Hi friends, Vidya Vidya cooking ಚಾನಲ್ಗೆ ಸ್ವಾಗತ. ಹುರುಳಿಕಾಳು ಊರ್ನ ಕಾಯಲ್ಲಿ ಮಾಡೋದು ತೋರಿಸ್ಕೊಡ್ತೀನಿ ಇವತ್ತು. ಇದೊಂದು ಗ್ಲಾಸ್ ಇದೆ, ಒಂದು ಗ್ಲಾಸ್ ತಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಹಾಕೋಣ.
But the sunlight
ಸ್ವಲ್ಪ ಇದು ತೊಳ್ಕೊಂಡು
grab my shades and hit the streets. No plan, chasing vibes
ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ.
in the sand.
ಇಷ್ಟು ನೀರು ಹಾಕಿದ್ದೀನಿ.
Hums a tune I can't name.
ಸ್ವಲ್ಪ ಸೋಡಾ,
Crooked smiles,
ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ ಬೇಯೋದಕ್ಕೋಸ್ಕರ.
Flip my phone, toss it in my bag.
ಇದೊಂದು ಎಂಟು ಹತ್ತು ಕೂಗಿಸ್ಬೇಕು, ಇಲ್ಲಾಂದ್ರೆ ಇದು ಬೇಯೋದೇ ಇಲ್ಲ.
To lag.
ಇವಾಗ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ.
Just
ವಿಸಿಲ್ ಹಾಕ್ದಾಗ ಒಂದು ಹತ್ತು ವಿಸಿಲ್ ಮಾಡಿಸ್ಬೇಕು ಇದು, ಅವಾಗ ಬೇಯೋದು.
Every step
ಇವಾಗ ಈ ಕಡೆ ಬೆಲ್ಲ ಕುದಿಸ್ಕೊಳ್ಳೋಣ ಹೂರ್ಣಕ್ಕೆ.
life's a
ಒಂದು ಲೋಟ ಹುರುಳಿಕಾಳಿಗೆ ಒಂದು ಲೋಟ ಬೆಲ್ಲ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ. ಇದು ಕರಗಿಸ್ಬಿಟ್ಟು ಸೋಸಿ ಹಾಕೋದು.
Concrete warm under my bed.
ಈ ಥರ ಫುಲ್ ಬೆಲ್ಲ ಕರಗಬೇಕು. ಕರಗಿದ್ಮೇಲೆ ಅದು ಹುರುಳಿಕಾಳೆಲ್ಲ ರಸ ತಕ್ಕೊಂಡು ಅದಕ್ಕೆ ಹಾಕ್ಬೇಕು ಇದನ್ನ. ಇವಾಗ ನೋಡಿ ಹುರುಳಿಕಾಳು ಬೆಂದಿದೆ ಚೆನ್ನಾಗಿ. ಹತ್ತು ವಿಸಿಲ್ ಹಾಕ್ಸ್ಕೊಂಡಿರೋದು ಇದು. ನೋಡಿ ಈ ಥರ ಬೆಂದಿರ್ಬೇಕು. ಇವಾಗ ಇದನ್ನೊಂದು ಪಾತ್ರೆಗೆ ಬಸ್ಕೊಳ್ಳೋಣ. ಇದೆಲ್ಲ ಸೋಸ್ಕೊಂಡು ರಸನ ಅದ್ರಲ್ಲಿ ಬೇಕಂದ್ರೆ ಸಾರು ಮಾಡ್ಕೋಬೋದು.
Let the breeze tell us where to go. Every step a beat we can make. Life's a tune.
ಮತ್ತೆ ಇದೇ ಕುಕ್ಕರ್ಗೆ ಹಾಕ್ಬಿಟ್ಟು ಇಲ್ಲಿ ನೋಡಿ ಬೆಲ್ಲನ ಕರಗಿಸಿದ್ನಲ್ಲ ಅವಾಗಲೇ, ಇದು ಸೋಸ್ಕೊಂತ ಇದೀನಿ. ಇದಕ್ಕೆ ಕಲ್ಲೇನಾದ್ರೂ ಇರುತ್ತೆ ನೋಡಿ, ಕಲ್ಲು ಹೆಂಗಿದೆ.
ಸ್ಟವ್ ಹಚ್ತಾ ಇದ್ದೀನಿ. ಸ್ಟವ್ ಹಚ್ಚಿ ಐದು ನಿಮಿಷ ಇದನ್ನ ಕುದಿಸ್ಬೇಕು ಚೆನ್ನಾಗಿ. ಇದಕ್ಕೆ ಇವಾಗ ಒಂದೆರಡು ಲವಂಗ, ಒಂದು ಐದು ಏಲಕ್ಕಿ, ಐದು ಏಲಕ್ಕಿ, ಒಂದು ಐದು ಲವಂಗ ಹಾಕ್ಬಿಟ್ಟು ಕುಟ್ಬಿಟ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಕುಟ್ಬಿಟ್ಟು ಸಿಪ್ಪೆ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಇದು ಐದು ನಿಮಿಷ ಕುದ್ದಿದ ತಕ್ಷಣ ಮಿಕ್ಸಿ ಮಾಡ್ಕೊಳ್ಳೋಣ. ಹೂರಣ ರೆಡಿ ಆಯಿತು. ಇಲ್ಲಿ ನೋಡಿ, ಇದು ಈ ತರ ಕುದಿಬೇಕು. ಕುದ್ಮೇಲೆ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಳ್ಳೋದು. ಇವಾಗ ನೋಡಿ, ಇದು ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ, ಸ್ಟೀಲ್ ಪಾತ್ರೆಯಲ್ಲಿ. ಇಲ್ಲಿ ನೋಡಿ, ಹೂರಣ ರೆಡಿ ಆಯಿತು. ಇವಾಗ ಕಾಯಲ್ಲಿ ಮಾಡೋದು ತೋರಿಸ್ತೀನಿ. ಕಾಯಲ್ಗೆ ಏನಿಲ್ಲ, ತೆಂಗಿನಕಾಯಿ, ಅರ್ಧ ಸ್ಪೂನ್ ಗಸಗಸೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದು ತುಂಬ ನೈಸಾಗಿ ರುಬ್ಕೋಬೇಕು. ಫಸ್ಟ್ ಹಂಗೆ ರುಬ್ಕೊತಾ ಇದ್ದೀನಿ, ನೀರು ಹಾಕ್ಕೊಳ್ತಾ ಇಲ್ಲ, ಆಮೇಲೆ ನೀರು ಹಾಕ್ಕೊತೀನಿ ಸ್ವಲ್ಪ. ಇಲ್ಲಿ ನೋಡಿ, ಇದು ಈ ಥರ ನೈಸ್ ಆಗಬೇಕು. ಇಲ್ಲಿ ನೋಡಿ, ಇದು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದೇನು ಬಿಸಿ ಏನು ಮಾಡಲ್ಲ, ಇದು ಹಂಗೇನೆ ಹಸಿದಷ್ಟೇ, ಬಿಸಿ ಏನು ಮಾಡಲ್ಲ ಇದು. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕಾಯಲ್ಲಿ ರೆಡಿ ಆಯಿತು.
ಹುರುಳಿಕಾಳು ಊರ್ನಾ ರೆಡಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.